ರಾಕೇಶ್, ಭಾಗ್ಯ, ಸೋನು ಮೂವರು ಐಶೂನ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದರು. ಅವಳ ಪರಿಶೀಲಿಸಿದ ಡಾಕ್ಟರ್ ಹೆದರಿಕೊಳ್ಳುವಂಥದ್ದು ಏನಿಲ್ಲ, ಸ್ವಲ್ಪ ಜಾಸ್ತಿ ಜ್ವರ ಇರುವ ಕಾರಣ ಹೀಗಾಗಿದೆ ಎಂದರು. ಆಗ ಎಲ್ಲರೂ ನಿಟ್ಟುಸಿರು ಬಿಟ್ಟರು. ಚಿಕಿತ್ಸೆ ನೀಡಿ ಸ್ವಲ್ಪ ಸಮಯದ ನಂತರ ಐಶುವು ಎಚ್ಚರವಾಗಿತ್ತು. ಐಶು, ಸೋನು ಅಳುತ್ತಾ ಬೆಡ್ನ ಮೇಲೆ ಮಲಗಿದ್ದವಳನ್ನೇ ಅಪ್ಪಿಬಿಟ್ಟಳು. ಸೋನು, ನಂಗೇನು ಆಗಿಲ್ಲ ಅಲ್ವಾ, ಯಾಕೆ ಅಳೋದು? ಧೈರ್ಯ ಕಳೆದುಕೊಂಡವಳನ್ನು ಧೈರ್ಯವಿಲ್ಲದವಳು ಧೈರ್ಯ ತುಂಬಿದಳು. ನನಗೆ ತುಂಬಾ ಭಯ ಆಗೋಯ್ತು ಐಶು. ನಾನು ನಿನ್ನೇನೆ ಹೇಳಿದೆ ತಾನೆ ಹಾಸ್ಪಿಟಲ್ಗೆ ಹೋಗೋಣ ಅಂತ, ಬೇಡ ಬೇಡ ಅಂತ ಹಠ ಮಾಡಿದೆ ನೋಡು, ಇವಾಗ ಏನಾಯಿತು ಅಂತ. ನಿಂಗೂ ಏನಾದರೂ ಆಗಿದ್ರೆ ನಾನೇನು ಮಾಡಬೇಕಿತ್ತು? ಯಾರು ಇದ್ದಾರೆ ನನಗೋಸ್ಕರ ಎಂದು ಒಂದೇ ಸಮನೆ ಕಣ್ಣೀರಿಡುತ್ತಿದ್ದವಳನ್ನು ನೋಡಿ ಐಶು ಪೆಚ್ಚಾದಳು. ಹೌದಲ್ಲವೇ, ನಾನು ತೊರೆದರೆ ಅವಳಿಗೆ ಯಾರಿದ್ದಾರೆ? ಅವಳೊಂದು ಮಟ್ಟಕ್ಕೆ ನಿಲ್ಲುವವರೆಗೂ ತಾನು ಅವಳಿಗೆ ಬೇರಾಗಿ ಅವಳಿಗೊಂದು ಉತ್ತಮ ಭವಿಷ್ಯವನ್ನು ಕಲ್ಪಿಸಬೇಕು ಮನದಲ್ಲಿ ನಿರ್ಧರಿಸಿಕೊಂಡಳು. ತನ್ನ ಜೀವನ ಎತ್ತ ಸಾಗುತ್ತಿದೆ, ನನಗೆ ಬೇಕಾಗಿರುವುದೇನು? ಏನು ಏನು ಉತ್ತರವಿಲ್ಲ. ಏನು ಬೇಕೆಂದು ಅರಿಯದ ತಿಳಿಯದ ಬಡ ಬದುಕಲ್ಲಿರುವ ಮನದ ಪುಟಗಳಲ್ಲಿ ಅರಿದು ಮೂಲೆಗೆ ಎಸೆದಳು ಹದಿಹರೆಯದ ಬಾಲೆ. ಈಗ ಹೇಗೆ ಫೀಲ್ ಆಗ್ತಿದೆ ಐಶು? Are you okay? ನನಗ್ಯಾಕೆ ಏನೂ ಹೇಳಿಲ್ಲ ನೀನು? ಮೊದಲೇ ಹಾಸ್ಪಿಟಲ್ಗೆ ಬಂದಿದ್ರೆ ಇಷ್ಟೆಲ್ಲ ಆಗ್ತಾ ಇತ್ತಾ? ರಾಕಿ ಸಣ್ಣಗೆ ಗದರಿದರು. ಅಪರಿಮಿತ ಕಾಳಜಿ ಇದೆ ಕಾರಣ ಸ್ವಂತ ತಂಗಿಯಂತೆ ಭಾವಿಸಿದ್ದನೆ ಎಂದರೆ ತಪ್ಪಾಗಲಾರದು. I am fine ಅಣ್ಣ, ನೀವೇ ಎಲ್ಲರೂ ತುಂಬಾ ಗಾಬರಿಯಾಗಿದ್ದೀರಾ, ಜಸ್ಟ್ ಫೀವರ್ ಅಲ್ವಾ ಎಂದು ಅವನನ್ನು ಸಮಾಧಾನಿಸುವ ಭರದಲ್ಲಿ ಹೇಳಿದವಳ ಮಾತುಗಳಿಗೆ ಹುರಿದು ಹೋಯಿತು ಭಾಗ್ಯಾಗೆ. ಏನೇ ಜಸ್ಟ್ ಫೀವರ್ ಅಲ್ವಾ, ಜಸ್ಟ್ ಫೀವರ್ ಅಷ್ಟೇ ನಿನಗೆ ಬಂದಿರೋದು. ಹೇಗೆ ಮಲಗಿದ್ದೆ ಗೊತ್ತಾ ನೀನು? ಉಸಿರಾಡ್ತಿದ್ಯೋ ಇಲ್ವೋ ಅನ್ನೋ ಅನುಮಾನವೇನು ಬಂದಿತು ನನಗೆ ನಿನ್ನನ್ನು ನೋಡಿದಾಗ. ಆ ಪರಿಸ್ಥಿತಿಯಲ್ಲಿ ಹೇಗಾಗಿರಬೇಡ ನಮಗೆಲ್ಲ ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿನಗೆ. ಆರಾಮಾಗಿ ಜಸ್ಟ್ ಫೀವರ್ ಅಂತ ಹೇಳ್ತೀಯಾ? ಇನ್ನೊಂದು ಸಲ ನಿನ್ನ ಹೆಲ್ತ್ನ ನೀನೇ ಕೇರ್ ಮಾಡದೆ ಇರು, ಮುಖದ ಮೇಲೆ ನಾಲ್ಕು ಕೊಡ್ತೀನಿ ಎಂದು ಪಟಪಟ ಬುಸುಗುಟ್ಟಿದವಳು ಕೈಕಟ್ಟಿ ಮುಖ ಬೇರೆಡೆಗೆ ತಿರುಗಿಸಿದಳು. ಕೋಪವಂತೂ ಜಾಸ್ತಿಯೇ ಬಂದಿದೆ ಹುಡುಗಿಗೆ, ಕಣ್ತುಂಬಿ ಬತ್ತು. ಅದರ ಜೊತೆಗೆ ಮನಸ್ಸು ಕೂಡ. ಯಾರಿಂದ ಏನನ್ನಾದರೂ ನಾವು ಬಯಸುತ್ತಿದ್ದೇವೆ ಎಂದರೆ ಮನುಷ್ಯರಲ್ಲಿ ಮೊದಲ ನಿರೀಕ್ಷೆ ಇರುವುದೇ ಪ್ರೀತಿ, ರಿಲೇಷನ್ಶಿಪ್, ಸಂಬಂಧ ಎಂದು ಹೆಸರು ಇಡುವ ನಡುವೆ ಅದಕ್ಕೆ ಸೇತುವೆಯಾಗುವುದು ನಂಬಿಕೆಯ ರೀತಿ ಕಾಣುವ ಪ್ರೀತಿಯೇ ಸ್ನೇಹಿತರು. ಅಪ್ಪ ಅಮ್ಮ, ಒಡ ಹುಟ್ಟಿದವರು, ಬಂಧುಗಳು ಬೇಡದಿದ್ದರೂ ಎಲ್ಲರ ಕಡೆಯಿಂದಾದರೂ ನಮಗೆ ನಿರೀಕ್ಷೆ ಅಂತ ಇದ್ದೇ ಇರುತ್ತದೆ. ಅದು ಯಾವ ರೀತಿಯಲ್ಲಾದರೂ ಸರಿ. ಅದರಲ್ಲಿ ಮೊದಲ ಪ್ರಾಮುಖ್ಯತೆ ಪ್ರೀತಿಗೆ. ಆದರೆ ಈಗ ಆಧುನಿಕತೆಯ ಈ ಕಾಲದಲ್ಲಿ ಪ್ರೀತಿಯ ಹೊರತು ಮತ್ತೆಲ್ಲದಕ್ಕೂ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಆದರೂ ಅವಸರದ ಬದುಕಿನಲ್ಲಿ ಎಷ್ಟೆಲ್ಲ ಸಾಧಿಸಿ ಸಂಪಾದಿಸಿದರೂ ದಣಿದು ಬಂದವರು ನಿರೀಕ್ಷಿಸುವುದು ಕೇವಲ ತಮ್ಮವರ ಕಡೆಯಿಂದ ಒಂದು ಪ್ರೀತಿಯ ನೋಟ, ನಾಲ್ಕು ಒಳ್ಳೆಯ ಮಾತು, ಒಂದು ಪುಟ್ಟ ನಗು, ಇಷ್ಟೇ ಅಲ್ಲವೇ? ಆದರೆ ಬರವಿರುವುದು ಪ್ರಪಂಚದಲ್ಲಿ ಹಣಕ್ಕಲ್ಲ, ಒಳ್ಳೆಯ ಅಂಶಗಳು, ಬೋಧಿಸುವ ಗುಣಗಳು, ಮನದಲ್ಲಿನ ಭಾವನೆಗಳು. ಇದ್ದು ಬದುಕುವ ನಾಲ್ಕು ದಿನಕ್ಕೆ ಬರಿಯ ನ್ಯೂನತೆಗಳು ಕಳೆಯುವ ಬದುಕಾಗಿದೆ ಇಂದು. ತುತ್ತು ಅನ್ನಕ್ಕಾಗಿ ಹಿಂದೆ ಓಡುವ ಜನರೆಷ್ಟು. ಅಲ್ಲಿ ಯಾರೋ ತೋರುತ್ತಿದ್ದ ಇಡೀ ಪ್ರೀತಿಯನ್ನು ನೋಡಿ ಪುಟ್ಟ ಸಿಹಿಗಾಗಿ ಆಸೆಪಟ್ಟ ಕಂದನಂತೆ ಸುಳ್ಳು ಸುಳ್ಳೆ ಪ್ರೀತಿ ಎಂದು ತಪ್ಪು ತಪ್ಪು ತೋರಿದವರ ಹಿಂದೆ ಅಲೆದವರೆಷ್ಟೋ. ಪ್ರೀತಿ ಕಣ್ಣಿಗೆ ಕಾಣದಲ್ಲ, ಹಸಿವು ಕೂಡ ಕಾಣದಲ್ಲ. ಅದಕ್ಕಾಗಿ ಕಾಣದ ಹೋರಾಟಗಳು ಮಣ್ಣಿನ ಮಡಿಲಲ್ಲಿ ಚಿರನಿದ್ರೆಗೆ ಜಾರಿ ಸಲ್ಲದ ಈ ಒಲವು ಹಸಿವು ಕವನಗಳಾಗಿ ಈಚುತ್ತಿದೆ. ಅವರ್ಯಾರದೋ ಕೋಪಕ್ಕೆ, ಮತ್ಯಾರದೋ ಕಾಳಜಿಗೆ ಕಣ್ಣೀರ ಬಂದು ಶಹಾರಿ ಬರೆದು ಹೋಗಿದೆ ಅವಳ ಕಣ್ಣುಗಳಲ್ಲಿ. ಪುಟ್ಟ ಐಶು, ಇಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರಾ? ಅವಳಿಗೆ ಏನೋ ಬುದ್ಧಿ ಇಲ್ಲ, ಸ್ವಲ್ಪ ಟೆನ್ಷನ್ನಲ್ಲಿ ಈ ರೀತಿ ಮಾತಾಡ್ತಾ ಇದ್ದಾಳೆ, ಬಿಟ್ಟಾಕು. ನಿಂಗೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತಿದ್ಯಾ? ಹಸಿವಾಗ್ತಿದ್ಯಾ? ಕ್ಯಾಂಟೀನ್ಗೆ ಹೋಗಿ ಇಡ್ಲಿ ತಗೊಂಡು ಬರಲಾ? ರಾಕಿ ಅವಳ ಕಣ್ಣೀರನ್ನು ಒರೆಸಿ ಮಮತೆಯ ಉಸಿರನ್ನು ಅವಳೆದೆಗೆ ತುಂಬಿದ. ರಾಕಿ, ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತೀಯಾ? ದಡ್ಡಿ, ದೊಡ್ಡ ಶತದಡ್ಡಿ. ನಿನ್ನ ತಂಗಿಗೆ ಬುದ್ಧಿ ಹೇಳು ಫಸ್ಟು. ಇರೋ ಬರೋ ಚೂರುಪಾರು ಬುದ್ಧಿನೂ ಮಾರ್ಕೆಟಲ್ಲಿ ಹರಾಜಾಕಿ ಬಂದಿರುವಂಥ ದಡ್ಡಿ ಇವಳು. ಭಾಗ್ಯ ಇನ್ನಷ್ಟು ಸಹಸ್ರನಾಮ ಮಾಡಿದಳು. ಮೇಲೆದ್ದು ಅವಳಿಗೆ ತಿಂಡಿ ತಿನ್ನಿಸಲು ಇಡ್ಲಿ ತರಲು ಕ್ಯಾಂಟೀನ್ಗೆ ಓಡಿ ಹೋದ ರಾಕಿ ಅವಳ ಬೈಗುಳಗಳನ್ನು ಕೇಳಲಾಗದೆ. ಇನ್ನೊಂದಷ್ಟು ಹೊತ್ತಿನ ನಂತರ ಸೋನು, ಸಾಕು ಬಿಡಿ ಅಕ್ಕ, ಪಾಪ ಅವಳಿಗೆ ಹುಷಾರಿಲ್ಲ ಎಂದು ಡೈಲಾಗ್ ಹೊಡೆದ ಮೇಲೆಯೇ ಅವಳು ಸುಮ್ಮನಾಗಿದ್ದು. ಅದೇ ವಾರ್ಡಿಗೆ ಎಲ್ಲರಿಗೂ ಬೆಳಗಿನ ತಿಂಡಿಯನ್ನು ತೆಗೆದುಕೊಂಡು ಬಂದಿದ್ದ ರಾಕಿ. ಜ್ವರದ ಕಾವಿಗೆ ಬೇಡ ಬೇಡ ಎಂದು ಹಠ ಮಾಡಿದವಳಿಗೆ ಬೈದೆ ತಿನ್ನಿಸಿದಳು ಭಾಗ್ಯ. ಒಂದು 10 ನಿಮಿಷ ಕಳೆದ ಮೇಲೆ ಡಾಕ್ಟರನ್ನು ಒಪ್ಪಿಗೆ ಕೇಳಿ ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆ ಕಡೆ ಹೊರಟರು. ಇತ್ತ ಆಫೀಸ್ನಲ್ಲಿ ತನ್ನ ಕೆಲಸದಲ್ಲಿ ನಿರತನಾಗಿದ್ದ ವಿರಾಟ್, ಆದರೂ ತಾಯಿಯ ಮಾತುಗಳೇ ಪದೇ ಪದೇ ಗುಯ್ಗುಡುತ್ತಿದ್ದವು. ಅವನ ಕೆಲಸದ ಮೇಲಿನ ಲಕ್ಷ್ಯವನ್ನು ಚದುರಿಸುತ್ತಿದ್ದವು. ಬಂದಾಗಿನಿಂದಲೇ ಕಾಫಿ ಟೀ ಎಂದು ಸಾವಿರ ಬಾರಿ ಡಿಸ್ಟರ್ಬ್ ಮಾಡಿದ್ದ ಅವನಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದ. ಅದು ಕೂಡ ಇದೇ ಮೊದಲ ಬಾರಿಗೆ. ಅಷ್ಟು ಸಾಲದು ಎಂಬಂತೆ ಅವಳ ಮೇಲೆ ರೇಗಿಯೂ ಕಳಿಸಿದ್ದ. ಇನ್ನು ತಾನು ಆಫೀಸ್ನಲ್ಲಿ ಕೆಲಸ ಮಾಡುವ ಎಲ್ಲ ಹುಡುಗಿಯರಿಂದಲೂ ಅಂತರ ಕಾಯ್ದುಕೊಳ್ಳಬೇಕು, ಇರುವ ಸ್ನೇಹ ಸಲುಗೆಯನ್ನು ಮರೆಯಬೇಕು ಎಂದು ಸಾಕಷ್ಟು ಯೋಚಿಸಿದ್ದ. ಮೊದಲಿಂದಲೂ ನಾರ್ಮಲ್ ಆಗಿ ಇದ್ದವನಿಗೆ ಈಗ ಈ ರೀತಿಯ ಬದಲಾವಣೆ ತಂದುಕೊಳ್ಳುವುದು ಕಷ್ಟವೇ ಸರಿ. ಇಷ್ಟು ದಿನ ತಾಯಿ ಎಷ್ಟೇ ಹೆಣ್ಣುಗಳನ್ನು ಮದುವೆಗಾಗಿ ನೋಡಿದರೂ ಎಲ್ಲರನ್ನೂ ಒಂದಲ್ಲ ಒಂದು ಕಾರಣ ಕೊಟ್ಟು ನಿರಾಕರಿಸುತ್ತಿದ್ದ. ಇಲ್ಲದಿದ್ದರೆ ಇವನ ಮತ್ತು ಇವನ ಗರ್ಲ್ಸ್ ಫ್ರೆಂಡ್ಗಳ ನಡುವಿನ ಸಲುಗೆಯನ್ನೇ ತಪ್ಪಾಗಿ ಭಾವಿಸಿಕೊಂಡವರು ಅವನನ್ನೇ ದೂರಿ ಹೋಗುತ್ತಿದ್ದರು. ಆದರೆ ಈಗ ಅವನ ಮದುವೆ ಚಿಂತೆ ಅವನ ತಲೆಗೇರಿದೆ. ಕೂತಲ್ಲಿ ಕೂರಲಾಗುತ್ತಿಲ್ಲ, ಕೆಲಸ ಮಾಡಲಾಗುತ್ತಿಲ್ಲ, ತಲೆಯೆಲ್ಲ ಕೆಟ್ಟಂತಾಯಿತು. ಸೀದಾ ಎದ್ದು ನಡೆದು ಕಿಟಕಿ ಕರ್ಟನ್ಗಳನ್ನು ಸರಿಸಿ ಗಾಜಿನ ಕಿಟಕಿಯ ಮೂಲಕ ಹೊರಗಡೆ ನೋಡಿದಾಗ ಬೆಂಗಳೂರಿನ ನಡು ರಸ್ತೆಗಳಲ್ಲಿ ದಟ್ಟವಾಗಿ ನಿಂತ ವಾಹನಗಳ ಅಬ್ಬರ ಜೊತೆಗೆ ಹಾರನ್ ಶಬ್ದ. ಒಂದು 5 ನಿಮಿಷ ಹಾಗೆ ನಿಂತು ನೋಡತೊಡಗಿದ್ದ. ಟೀ ಕುಡಿಯಲು ಅದೆಲ್ಲಿಗೆ ಹೋಗಿದ್ದರೋ ಟ್ರಾಫಿಕ್ ಪೊಲೀಸ್ ಕೊಂಚ ಗಡಿಬಿಡಿಯಲ್ಲಿ ಬಂದು ಎಲ್ಲ ವಾಹನಗಳನ್ನು ಸರಿಯಾಗಿ ಚಲಿಸುವಂತೆ ಮಾರ್ಗ ಸೂಚಿಸುತ್ತಿದ್ದರು. ಚಿಂತೆ ಎಂಬ ಕುದುರೆಯನ್ನೇರಿ ಓಡುತ್ತಿದ್ದವನ ಎಲ್ಲ ಭಾಗಗಳಿಗೂ ಲಗಾಮು ಬಿದ್ದಂಗಾಯಿತು.
ತನಗೇನು ಬೇಕಿದೆ ಅವನಿಗೆ ಕೇಳಿಕೊಳ್ಳುತ್ತಿದ್ದಾನೆ. ಮನಃಶಾಂತಿಯಲ್ಲಿದೆ. ಏನನ್ನೆಲ್ಲ ಮಾಡಿದರೂ ಸಾಧಿಸಿದರೂ ಈ ಜೀವನದಲ್ಲಿ ಏನಿದೆ? ನಾ ಬದುಕಿದಷ್ಟು ದಿನ ಈ ಬದುಕನ್ನು ಖುಷಿ ಖುಷಿಯಾಗಿ ಕಳೆದ ಕ್ಷಣಗಳು ಅಷ್ಟೇ ಉಳಿದು ಕಳೆದು ಮಿಕ್ಕುವುದು. ತಾನೇಕೆ ಅದನ್ನು ಹೀಗೆ ನೀರಸವಾಗಿ ಕಳೆಯುತ್ತಿದ್ದೇನೆ? ನನಗೆ ಸಾಧಿಸುವುದೆಲ್ಲ ಬೇಕಿಲ್ಲ. ಈ ಬದುಕಿನಲ್ಲಿ ಕಡೆಗೊಮ್ಮೆ ನೆನೆದರೆ ಆ ಖುಷಿಯ ಕ್ಷಣಗಳನ್ನು ನಗು ಮೂಡುವಂಥ ಬದುಕು ನನ್ನದಾಗಬೇಕು ನಿರ್ಧರಿಸಿದ. ಈ ಭಾವದಲ್ಲಿರುವ ಮಾತುಗಳನ್ನೆಲ್ಲ ಪದಗಳಲ್ಲಿ ತಿಳಿಸಲು ಸಂಗಾತಿ ಬೇಕೆನಿಸಿದೆ. ಈ ಭಾವಕ್ಕೊಂದು ಮುಂದಕ್ಕೆ ಯೋಚಿಸಲು ಅಸಮರ್ಥನವ. ಗಾಜಿನ ಕಿಟಕಿಗಳು ಮತ್ತೆ ಕಿಟಕಿಯ ಪರದೆಗಳನ್ನು ಒದ್ದು ಮಲಗಿದ್ದವು. ತನ್ನ ಚೇರ್ನ ಮೇಲೆ ಬಂದು ಕುಳಿತ ವಿರಾಟ್ ತನ್ನ ಫೋನಿಂದ ತಾಯಿಗೆ ಕರೆ ಮಾಡಿದ. ಇಷ್ಟು ಐಶು ಸೋನು ಯಾರು ಕಾಣದೆ ಮನೆಯ ಬಾಗಿಲು ಕೂಡ ತೆಗೆದು ಇಬ್ಬರು ಕಾಣದಿದ್ದಾಗ ಭಾಗ್ಯಗೆ ಫೋನ್ ಮಾಡಿದರು ಸುಧಾರಾಣಿ. ಅವಳು ಕೂಡ ಫೋನ್ ತೆಗೆಯದಿದ್ದಾಗ ರಾಕಿಗೆ ಕರೆ ಹೋಯಿತು. ಅವ ಇರುವ ವಿಷಯವನ್ನು ಚುಟುಕಾಗಿ ತಿಳಿಸಿ ಈಗಷ್ಟೇ ಮನೆಗೆ ಬರುವುದಾಗಿ ಹೇಳಿ ಕರೆ ತುಂಡರಿಸಿದ. ಅವನಿಂದ ವಿಷಯ ತಿಳಿದು ಆಗಷ್ಟೇ ಸೋಫಾದ ಮೇಲೆ ಕುಳಿತಿದ್ದವರ ಫೋನಿಗೆ ಮಗನ ಕರೆ ಬರುವುದನ್ನು ನೋಡಿ ತನ್ನ ಮಾತುಗಳ ಬಿಸಿ ಮುಟ್ಟಿದೆ ಎಂದು ಯೋಚಿಸುತ್ತಾ ಕುತೂಹಲದಲ್ಲಿ ಫೋನ್ ತೆಗೆದಿದ್ದರು. ಅಮ್ಮ ಏಳು, ಹುಡುಗಿಯರೆಲ್ಲರ ಮನಕದ್ದ ಚೋರ, ಇದೇನಿದು ಆಫೀಸಿಗೆ ಹೋಗಿದ್ದೀಯಾ? ಹುಡುಗಿಯರನ್ನೆಲ್ಲ ವಿಚಾರಿಸೋದು ಬಿಟ್ಟು ನನಗೆ ಫೋನ್ ಮಾಡಿದ್ಯಲ್ಲ, ಏನು ವಿಷಯ? ಮಗನನ್ನು ರೇಗಿಸುವುದು ಅವನಿಗೆ ಮಗನಾದರೂ ಬಿಡುವುದಿಲ್ಲ ಇವರು. ಅಮ್ಮ, ಈ ವಯಸ್ಸಲ್ಲಿ ಎಷ್ಟು ಹುಡುಗಾಟ ಮಾಡ್ತೀಯಾ ನೀನು? ನನ್ನನ್ನು ರೇಗಿಸದೇ ಇದ್ದರೆ ನಿನಗೆ ರಾತ್ರಿ ಹೊತ್ತು ನಿದ್ದೆನೇ ಬರೋದಿಲ್ಲ ಅನಿಸುತ್ತೆ ಅಲ್ವಾ? ಆಫೀಸ್ನಲ್ಲಿ ಕೆಲಸ ಮಾಡುವುದನ್ನು ಬಿಟ್ಟು ಹುಡುಗಿಯರನ್ನ ವಿಚಾರಿಸಿಕೊಳ್ಳೋದಿಕ್ಕೇನು ಬರ್ತೀನ ನಾನು ಎಂದು ಹುಸಿ ಮುನಿಸಿನಲ್ಲಿ ರೇಗಿದವನ್ನ ಕಂಡು ನಕ್ಕು ಬಿಟ್ಟರು ಸುಧಾರಾಣಿ. ಆಫೀಸ್ನಲ್ಲಿ ನೀನು ಇದನ್ನೇ ಮಾಡ್ತೀಯಾ ಅಂತ ನನಗೆ ಏನಾದರೂ ಗೊತ್ತಾ? ಇಲ್ವಲ್ಲ, ನಾನು ಹೇಳಿದ್ದನ್ನೇ ಮಾಡ್ತಾ ಇದ್ರೂ ಮಾಡ್ತಾ ಇರ್ಬೋದೇನೋ, ಯಾರಿಗೊತ್ತು ಎಂದು ಇನ್ನಷ್ಟು ಅವನನ್ನು ರೇಗಿಸಿದ್ದರು. ಅಮ್ಮ ಎಂದು ಕೋಪಗೊಂಡವನಂತೆ ಹೇಳಿದರೂ ಹುಡುಗನಿಗೆ ಕೋಪ ಬರುವುದು ತೀರ ಸಾಮಾನ್ಯ. ಆಯಿತು ಆಯಿತು ಬಿಡು, ಜಾಸ್ತಿ ಉರ್ಕೊಂಬೇಡ, ಆಮೇಲೆ ಆಫೀಸ್ಗೆ ಬೆಂಕಿ ಬಿದ್ದು ನಿನ್ನ ಗರ್ಲ್ ಫ್ರೆಂಡ್ ಎಲ್ಲ ಕಪ್ಪಾದರೆ ಕಷ್ಟ. ಅಮ್ಮ, ಎಷ್ಟು ತರಲೆ ಮಾಡ್ತೀಯ ನೀನು? ನಾನು ಹೇಳೋ ವಿಷಯನೇ ಕೇಳಿಸಿಕೊಳ್ಳೋಕೆ ರೆಡಿ ಇಲ್ಲ, ನಾನೇನು ಹೇಳೋದಿಲ್ಲ ನಿನಗೆ, ಇಡ್ತೀನಿ ಬಾಯ್. ಅಮ್ಮನನ್ನು ಬಗ್ಗಿಸುವ ಅಸ್ತ್ರ ಚೆನ್ನಾಗಿ ಬಲ್ಲನವ. ಲೋ, ನೀನು ನನ್ನ ಮಗ, ನನ್ನನ್ನು ನೀನೇನು ಬಗ್ಗಿಸ್ಬೇಡ, ಅದೇನು ವಿಷಯ ಅಂತ ಬೇಗ ಹೇಳು. ಅವರ ಈ ಉತ್ಸಾಹವನ್ನು ಇನ್ನಷ್ಟು ಹೆಚ್ಚಿಸುವ ಇರದೆ ಇದೇ ಅವನಿಗೆ. ಅಮ್ಮ, ನನಗೆ ಮದುವೆ ಆಗೋದಕ್ಕೆ ಒಪ್ಪಿಗೆ ಇದೆ, ನೀನು ಯಾವುದೇ ಹುಡುಗಿನ ತೋರಿಸಿದರೂ ನಾನು ಒಪ್ಕೊತೀನಿ, ಏನು ರೀಸನ್ ಕೊಡೋದಿಲ್ಲ ಆಯಿತಾ? ಇದು ನಾನು ನನ್ನ ಖುಷಿ ನಿನ್ನ ಖುಷಿಗೋಸ್ಕರ ತಗೊಂಡಿರೋ ನಿರ್ಧಾರ. ಅವನ ಈ ಮನದಾಳದ ಮಾತುಗಳಿಗೆ ಪುಟ್ಟ ಮಗುವಂತೆ ಖುಷಿಗೊಂಡು ಬಿಟ್ಟರು ಸುಧಾರಾಣಿ. ವಿರಾಟ್, ನೀನೇ ಅಲ್ವಾ ಹೇಳಿದ್ದು ಈ ಮಾತನ್ನೆಲ್ಲ? ನಿಜವಾಗ್ಲೂ ನಿನಗೆ ಒಪ್ಪಿಗೆ ಇದೆಯಾ? ನಾನು ಯಾವುದೇ ಹುಡುಗಿನ ತೋರಿಸಿದರೂ ನೀನು ಮದುವೆ ಆಗ್ತೀಯಾ? ಯಾವುದೇ ತಕರಾರು ಮಾಡೋದಿಲ್ಲ ತಾನೆ ಎಂದು ಮತ್ತೆ ಮತ್ತೆ ಕೇಳಿದರು. ಅಮ್ಮ ಕೂಲ್, ನಾನು ಹೇಳ್ತಾ ಇರೋದು ಬಟ್ ನಗುತ್ತಲೇ ಹೇಳಿದವನು ಅರ್ಧಕ್ಕೆ ತನ್ನ ಮಾತುಗಳನ್ನು ನಿಲ್ಲಿಸಿದ. ಏನು ಮುಂದೆ ಹೇಳೋ ಅವಸರಿಸಿದರು ಸುಧಾರಾಣಿ. ಇದಕ್ಕೂ ಮೊದಲು ನೀನು ಯಾವುದೇ ಹುಡುಗಿನ ತೋರಿಸಿದ್ರೂ ನಾನು ಒಪ್ಕೊಂತಿದ್ನೇನೋ, ಗೊತ್ತಿಲ್ಲ, ಬಟ್ ಸ್ಟಿಲ್ ಫಸ್ಟ್. ಅದು ಅದು ಮೊದಲನೇ ಬಾರಿಗೆ ನನ್ನ ಭಾವನೆಗಳು ಯಾರ ಜೊತೆ ಸ್ಪಂದಿಸಿದ್ದು ಅವರನ್ನೇ ಬದುಕಿನ ಸಂಗಾತಿಯಾಗಿ ಆಯ್ಕೆ ಮಾಡ್ಕೊಬೇಕು ಅಂತ ಇದ್ದೀನಿ. ಇದೆಲ್ಲ ಪ್ರೀತಿನ ಅಂತ ಗೊತ್ತಿಲ್ಲ, ಆದರೆ ಪ್ರೀತಿಸಬೇಕು ಅಂತ ಮನಸ್ಸಾಗಿದೆ. ನನ್ನಲ್ಲಿ ಭಾವನೆಗಳ ವಧುವಾಗಿ ನನಗೋಸ್ಕರ ನೀನು ಅದೇ ಹುಡುಗಿನ ನೋಡ್ತೀಯಾ? ಅದೆಂಥ ಕೋರಿಕೆ, ಯಾವುದೇ ಮುಚ್ಚು ಮರೆಯಲ್ಲ ಬಿಚ್ಚು ಮನ ಅವನದು. ಇವರಿಗಂತೂ ತುಸು ಅನುಮಾನವೇ ಕಾಡಿತ್ತು. ಅವನು ಯಾರ ಬಗ್ಗೆ ಹೇಳುತ್ತಿದ್ದಾನೆ ಎಂಬ ಗೊಂದಲವೂ ಕೂಡ. ಅವನನ್ನೇ ನೇರವಾಗಿ ಕೇಳಿ ಅವನ ಮನ ನೋಯಿಸುವ ಬದಲು ಕತ್ತಲಲ್ಲಿ ಒಂದು ಬಾಣ ಹೂಡುವ ಎಂದುಕೊಂಡವರು ನಕ್ಷತ್ರವನ್ನು ಕತ್ತಲಿನಲ್ಲಿ ನಿಲ್ಲಿಸಲು ಪರದಾಡುತ್ತಿರುವ ಬೆಳದಿಂಗಳ ಬಗ್ಗೆಯ ಈ ಕೋರಿಕೆ. ಒಗಟಿನಲ್ಲಿ ಅವರಿಗೆ ಒಗಟಾದ ವಿಷಯವನ್ನು ಬಿಡಿಸುವಲ್ಲಿ ನಿಪುಣರು. ಅವನ ಮೊಗದಲ್ಲಿ ಬಾರ ಪುಟ್ಟ ನಗು ಅವರ ಕಿವಿ ತಲುಪುವಲ್ಲಿ ಯಶಸ್ವಿ ಆದರೆ ಅವರಿಗೆ ಬೇಕಾಗಿದ್ದ ಉತ್ತರವು ಸಿಕ್ಕಿತು. ವಿರಾಟ್ ಕರೆಯು ತುಂಡಾಯಿತು. ಇನ್ಯಾವ ಅಡೆತಡೆ ಇಲ್ಲ, ವಿಶೇಷ ಸೂಚನೆಗಳನ್ನು ರೂಪಿಸಬೇಕಾಗಿಲ್ಲ. ನೀನು ಎಲ್ಲವೂ ಸುಸೂತ್ರವಾಗಿ ನಡೆಯುವುದು ಎಂಬ ನಂಬಿಕೆ. ಐಶು ದಾರಿಯನ್ನೇ ಕಾಯತೊಡಗಿದ್ದರು ಸುಧಾರಾಣಿ. ಕುಳಿತು ಸಾಕಾಗಿ ರಾಕೇಶ್ಗೆ ನೇರವಾಗಿಯೇ ಇಬ್ಬರನ್ನು ಇಲ್ಲಿಗೆ ಕರೆತರುವಂತೆ ಮೆಸೇಜ್ ಮಾಡಿ ಚಡಪಡಿಸುತ್ತಾ ಕುಳಿತರು. ಡ್ರೈವ್ ಮಾಡುತ್ತಲೇ ಅವರ ಮೆಸೇಜ್ ನೋಡಿದ ರಾಕಿ, ಇಷ್ಟು ಬೇಗ ಮಾತನಾಡುವರಾ ಎಂಬ ಕುತೂಹಲದಲ್ಲಿಯೇ ಮೂವರನ್ನು ಕರೆದುಕೊಂಡು ಬೇಡವೆಂದರೂ ಸುಧಾರಾಣಿಯವರ ಮನೆಗೆ ಬಂದಿದ್ದ. ಹುಷಾರಾಗಿರಬೇಕು ಅಲ್ವಾ, ಹೆಲ್ತ್ ತುಂಬಾ ಇಂಪಾರ್ಟೆಂಟ್. ಆರೋಗ್ಯ ಚೆನ್ನಾಗಿ ಇದ್ದರೆ ತಾನೇ ಯಾವುದನ್ನಾದರೂ ಮಾಡಲಿಕ್ಕೆ ಆಗುತ್ತೆ ಎಂದು ತಾವೇ ಕೈಯಾರ ಮಾಡಿದ ಹಣ್ಣಿನ ಜ್ಯೂಸ್ ಗ್ಲಾಸನ್ನು ಐಶ್ವರ್ಯಾಳ ಕೈಗೆ ಇಡುತ್ತಾ ಗಂಭೀರವಾಗಿ ಹೇಳಿ ಅವಳ ಪಕ್ಕ ಕುಳಿತರು. ಇವರು ಯಾಕೆ ಹೀಗೆ ನೋಡಿಕೊಳ್ಳುತ್ತಿದ್ದಾರೆ ಎಂದು ಅವರನ್ನೇ ಮಿಕಮಿಕ ನೋಡಿದಳು ಹುಡುಗಿ. ಅವಳ ಈ ಮುದ್ದು ಮುದ್ದು ನೋಟಕ್ಕೆ ಅವರಿಗೆ ಅವಳ ಮೇಲೆ ಮುದ್ದಾಗಿತ್ತು. ಇನ್ನು ಅವಳಿಗಾಗಿ ತನ್ನ ಮಗ ಸೋತಿದ್ದರಲ್ಲಿ ತಪ್ಪಿಲ್ಲ ಎಂದು ಅನಿಸುತ್ತದೆ ಅವರ ಯೋಚನೆಗೆ ಅವರಿಗೆ ನಗು. ಏನು ಮೇಡಮ್, ನಮಗೆ ಜ್ಯೂಸ್ ಕೊಡೋದಿಲ್ವಾ ಎಂದ ಭಾಗ್ಯ ಮಾತಿಗೆ ತಮ್ಮ ನಗುವನ್ನು ಇನ್ನಷ್ಟು ಹೆಚ್ಚಿಸಿ ಅವಳನ್ನೇ ನೋಡಿದರು. ಭಾಗ್ಯ ಅಂತೂ ಒಳಗೊಳಗೆ ಬೈದುಕೊಂಡು ಅವರನ್ನು ಮಗನಿಗೆ ಹೆಂಡತಿ ಆಗುವ ಅವಳು ಸಿಕ್ಕ ತಕ್ಷಣ ಪ್ಲಾನ್ ಮಾಡಿದವರ್ಯಾರು ಬೇಡ ಈ ರಾಣಿಗೆ. ನನ್ನ ಡ್ರೀಮ್ ಬಾಯ್ನ ಪಕ್ಕದಲ್ಲಿ ಇಟ್ಕೊಂಡು ಅಷ್ಟು ಕಷ್ಟಪಟ್ಟು ಇವಳನ್ನು ಕ್ಯಾಚ್ ಹಾಕಿ ಎಲ್ಲ ಪ್ಲಾನ್ ರೆಡಿ ಮಾಡಿದ್ರು ನಾನು ನನ್ನನ್ನೇ ಸರಿಯಾಗಿ ನೋಡ್ಕೊಳ್ಳಲ್ವಲ್ಲ ಇವಳು ಮತ್ತೆ ಭಾಗ್ಯ ಅನ್ಕೊಂಡು ಬಾ ಇದೆ ನಿನಗೆ ಮನಸ್ಸು ಒಳಗೆ ನಾನ್ ಸ್ಟಾಪ್ ಟ್ರೈನ್ ರೀತಿ ಬೈಯುತ್ತಾ ಮೇಲೆ ನಗುತ್ತಿದ್ದವಳು ನಾಟಕ ಅರ್ಥವಾಗಿ ಅವರ ನಗು ಮತ್ತಷ್ಟು ಹೆಚ್ಚಿತು. ಅವಳ ಅಸೂಹೆ ಒಳಗೊಳಗೆ ಅರ್ಥವಾಗಿ ರಾಕೇಶ್ ನಗು ನಿಮಗಿಲ್ದೆ ಹೇಗೆ, ಬನ್ನಿ ಇಬ್ಬರು ತಗೊಳ್ಳಿ ಎಂದು ಇಬ್ಬರಿಗೂ ತಾವೇ ತಮ್ಮ ಕೈಯಾರೆ ಜ್ಯೂಸ್ ಗ್ಲಾಸ್ಗಳನ್ನು ನೀಡಿದರು. ಸ್ವಲ್ಪ ಹೊತ್ತು ರಾಕೇಶ್ ಸೌಭಾಗ್ಯ ಅವರ ಜೊತೆ ಮಾತನಾಡುತ್ತಾ ಕಾಲಹರಣ ಮಾಡಿದರು. ಅಕ್ಕ ತಂಗಿಯರಿಬ್ಬರು ಮಾತ್ರ ಮೂಕ ಪ್ರೇಕ್ಷಕರಂತೆ ಕುಳಿತಿದ್ದಾರೆ ಸುಮ್ಮನೆ. ಮೆಲ್ಲಗೆ ತಮ್ಮ ಧ್ವನಿಯನ್ನು ಮೃದುವಾಗಿಸಿಕೊಂಡ ಸುಧಾರಾಣಿ ಐಶ್ವರ್ಯ ಎಂದಾಗ ಮೆಡಿಸಿನ್ ಪವರ್ಗೆ ಕೂತಲ್ಲೇ ತೂಕಡಿಸುತ್ತಾ ನಿದ್ದೆ ಹೋಗುತ್ತಿದ್ದವಳು ಬೆಚ್ಚಿ ಬಿದ್ದು ಅವರ ಕಡೆ ನೋಡಿದಳು. ಹಾಂ, ಏನು ಹೇಳಿ ಮೇಡಮ್, ಗಡಿಬಿಡಿಯಲ್ಲಿ ಬೇಗ ನಿವಾರಿಸಿಕೊಂಡ ಬಿಟ್ಟಳು. ಸುಧಾರಾಣಿ ಕೂಡ ಕೊಂಚದಲ್ಲಿ ಬಿಲ್ಲಿಯಾಗಿ ಮತ್ತೆ ನಾನು ನಿನಗೆ ಒಂದು ಪ್ರಶ್ನೆ ಕೇಳಲ ಎಂದು ಪ್ರಶ್ನಿಸಿದರು. ಸರಿ ಎಂಬಂತೆ ತಲೆ ಆಡಿಸಿದಳು ಐಶು. ನನ್ನ ಮಗನ ಮದುವೆ ಆಗ್ತೀಯಾ?
ಎಕ್ಸ್ಪ್ರೆಸ್ ಟ್ರೈನ್ ಹೋಗುವಷ್ಟು ಸ್ಪೀಡಾಗಿ ಒಂದೇ ಬರದಲ್ಲಿ ಕೇಳಿ ಮುಗಿಸಿದ್ದರು. ಅವರ ಮಾತು ಸರಿಯಾಗಿ ಅರ್ಥವಾಗದೆ ಹೋಯಿತು ಸೌಂದರ್ಯಾಳಿಗೆ. ಅರ್ಥವಾದ ಐಶು ದಂಗಾಗಿ ಅವರನ್ನೇ ನೋಡುತ್ತಿದ್ದಾಳೆ. ಮೆಲ್ಲ ತನ್ನ ಮಾತು ಶುರು ಮಾಡಿ, ನಾನು ಯಾಕೆ ನಿಮ್ಮ ಮಗನನ್ನು ಮದುವೆ ಆಗಬೇಕು ಎಂದವಳ ಮಾತುಗಳನ್ನು ಕೇಳಿ ಇದೆಂಥ ಪ್ರಶ್ನೆ ಕೇಳಿಸಿತ್ತು ಸುಧಾರಾಣಿಯವರಿಗೆ. ಮದುವೆ ನನಗೆ ಯಾಕೆ ಎಂದರೆ ಏನನ್ನಾದರೂ ಹೇಳಬಹುದು. ನಾನು ಯಾಕೆ ನಿಮ್ಮ ಮಗನನ್ನು ಮದುವೆಯಾಗಲಿ ಎಂದರೆ ಏನು ಹೇಳೋದು? ಸುಖ ಸುಮ್ಮನೆ ಮದುವೆಯಾಗು ಎಂದು ಹೇಳಲಾಗುತ್ತದಾ? ಒಳ್ಳೆ ತಲೆನೋವಾಯಿತಲ್ಲ ಇದು, ಒಳಗೊಳಗೆ ಅಲುಬಿಕೊಂಡರು ಸುಧಾ. ಅದು ಆಗಲ್ವೇ ಹುಡುಗಿ, ನನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ನೀನು ಅವನನ್ನು ಮದುವೆ ಆಗ್ತೀಯ ಅಂತ ಕೇಳ್ತಾ ಇದ್ದೀನಿ. ಅವರ ಮಾತಿಗೆ ಹುಡುಗಿ ಕಣ್ ಕಣ್ ಬಿಟ್ಟರೆ ಹಣೆ ತೀಡಿಕೊಂಡರು ಸುಧಾ. ನಾನು ಯಾಕೆ ನಿಮ್ಮ ಮಗನನ್ನು ಮದುವೆ ಆಗಬೇಕು? ಬೇರೆ ಯಾರನ್ನಾದರೂ ನೋಡಿ, ನನಗೆ ಈಗಲೇ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ನನ್ನ ತಂಗಿ ಲೈಫ್ ಮಾಡಬೇಕು. ಅವಳ ನಿರ್ಧಾರ ಸ್ಪಷ್ಟವಿದೆ. ನಿನ್ನ ತಂಗಿ ಬಗ್ಗೆ ಯೋಚನೆ ಬಿಡು. ಅವಳನ್ನು ಓದಿಸುವುದರಿಂದ ಹಿಡಿದು ಅವಳ ಲೈಫ್ ಬ್ಯೂಟಿಫುಲ್ ಮಾಡೋವರೆಗೂ ನಾನು ನೋಡ್ಕೊತೀನಿ. ನೀನು ನನ್ನ ಮಗನಿಗೆ ವೈಫ್ ಆದರೆ ಸಾಕು ಎಂದವರ ಮಾತನ್ನು ಕೇಳಿ ಅಬ್ಬಬ್ಬ ಎಂಥ ಡಿಮ್ಯಾಂಡ್ ಇವರದು, ಹೇಳುವುದನ್ನು ಕರೆಕ್ಟಾಗಿ ಹೇಳಬಾರ್ದಾ? ಇಲ್ಲೂ ಹುಡುಗಾಟ. ಹಣೆ ಹಣೆ ಚಚ್ಚಿಕೊಂಡಳು ಭಾಗ್ಯ. ಮೇಡಮ್, ನಾವು ಸ್ವಲ್ಪ ಕಷ್ಟದಲ್ಲಿದ್ದೀವಿ ಅನ್ನೋದು ನಿಜ. ಹಾಗಂತ ನೀವು ಈ ರೀತಿ ಮಾತನಾಡಬಹುದಾ? ನನ್ನನ್ನು ಓದಿಸ್ತೀರಾ? ನನ್ನ ಲೈಫನ್ನು ಸೆಟಲ್ ಮಾಡ್ತೀರಾ? ಸರಿ, ಆದರೆ ನಮ್ಮಕ್ಕ ಏನು ಮಾಡಿದ್ದಾಳೆ? ನಿಮ್ಮ ಮಗನನ್ನು ಮದುವೆಯಾಗಿ ನಾಳೆ ದಿನ ಅವಳು ಸಫರ್ ಪಡಬೇಕಾ? ನಿಮಗ ಯಾರೋ ಏನೋ ಹೇಗಿದ್ದಾರೋ, ಅವರ ಬಿಹೇವಿಯರ್ಸ್ ಏನಿದೆಯೋ ಗೊತ್ತಿಲ್ಲ. ಅವರಿಗೋಸ್ಕರ ನನ್ನ ಅಕ್ಕನ ಲೈಫ್ ಬಲಿ ಕೊಟ್ಟು ನನ್ನ ಲೈಫ್ ಚೆನ್ನಾಗಿರಬೇಕು ಅನ್ನೋದು ನನಗೇನೂ ಇಲ್ಲ. ನಿಮ್ಮ ಮನೆ ಹೆಣ್ಣು ಮಕ್ಕಳೇ ನಾವಾಗಿದ್ದಿದ್ರೆ ನೀವು ಇದೇ ಮಾತನ್ನು ಹೇಳ್ತಾ ಇದ್ರಾ? ಹೀಗೆ ಡಿಮ್ಯಾಂಡ್ ಮಾಡ್ತಿದ್ರಾ? ನಿಮಗೆ ಅಷ್ಟೊಂದು ಸಹಾಯ ಮಾಡಬೇಕು ಅಂತ ಇದ್ದರೆ, ನಮ್ಮ ಮೇಲೆ ಅಷ್ಟೊಂದು ಕಾಳಜಿ ಇರೋದೇ ಇದ್ದರೆ ನಿಮ್ಮ ಯಾವ ಡಿಮ್ಯಾಂಡ್ಗಳನ್ನು ನಮಗೆ ತೋರಿಸಬೇಡಿ. ಒಂದೊಂದು ಮಾತುಗಳು ಬೆಂಕಿಯ ಬಾಣದಂತೆ ಹೊರಬಂದಿದ್ದವು ಐಶ್ವರ್ಯಳಿಂದ. ಅಕ್ಕನ ಮುಗ್ಧತೆ ಏನೇನು ತಿಳಿದಿದೆ, ತಾಯಿಗೆ ಕೊಟ್ಟ ಮಾತು ಕೂಡ ನೆನಪಿದೆ. ಅಷ್ಟು ಸುಲಭಕ್ಕೆ ಐಶು ಜೀವನವನ್ನು ಹಾಳಾಗಲು ಬಿಡುವುದಿಲ್ಲ ಅವಳು. ಸೋನು, ಹಾಗೆಲ್ಲ ದೊಡ್ಡವರಿಗೆ ಮಾತಾಡಬಾರ್ದು, ಸುಮ್ಮನೆ ಕೂತ್ಕೋ. ತಂಗಿಯ ಮಾತುಗಳಿಗೆ ಮೊದಲೇ ಗಂಭೀರ ಸ್ವಭಾವದವರು ಮತ್ತೆ ಏನಾದರೂ ಹೇಳಿದರೆ ಎಂದು ಭಯದಲ್ಲಿ ತಂಗಿಯನ್ನು ಸುಮ್ಮನಾಗಿಸಲು ನೋಡಿದಳು ಐಶು. ವಾವ್, ಶಬಾಷ್ ಕಣೆ ಚಾಕ್ಲೇಟ್ ಗರ್ಲ್. ನೋಡು, ಈ ಸ್ಟ್ರೀಟ್ ಬದುಕುವುದನ್ನೇ ಹೆಣ್ಣು ಮಕ್ಕಳಿಗೆ ಬೇಕಾಗಿರೋದೇ ಇದು. Keep it up. ಮತ್ತೆ ನಿನ್ನ ಅಕ್ಕನ ಜೀವನ ಹಾಳು ಮಾಡುವುದಕ್ಕೆ ಹೊರಟಿಲ್ಲ. ನಾನೇನು ನನ್ನ ಮಗ ತುಂಬಾ ಒಳ್ಳೆಯವನು ಅಂತಲ್ಲ ಬಿಲ್ಡಪ್ ಕೊಡೋದಿಲ್ಲ. ನಾನು ರಿಟೈರ್ಡ್ ಪೊಲೀಸ್ ಆಫೀಸರ್. ನನ್ನ ಗಂಡ 3 ವರ್ಷದ ಹಿಂದೆ ಕ್ಯಾನ್ಸರ್ನಿಂದ ಅಗಲಿದ್ದಾರೆ. ಇನ್ನು ನನ್ನ ಮಗ ಇಂಜಿನಿಯರಿಂಗ್ ಮಾಡಿ ಅವರ ಅಪ್ಪನ ಬಿಸ್ನೆಸ್ಸನ್ನೇ ನೋಡಿಕೊಳ್ಳುತ್ತಿದ್ದಾನೆ. ನೋಡೋದಕ್ಕೆ ಮುದ್ದಾಗಿದ್ದಾನೆ. ಹುಡುಗಿಯರೆಲ್ಲರ ಕನಸಿನ ಹೀರೋ ಕೂಡ. ಅವರ ಡ್ಯಾಡಿ ಸಾವಿನಿಂದ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದು ಬಿಟ್ಟರೆ ಹೆಚ್ಚಾಗಿ ಯಾವುದಕ್ಕೂ ತಲೆಕೆಡಿಸಿಕೊಳ್ಳೋದಿಲ್ಲ. ನಾನಷ್ಟೇ ಅವನಿಗಿರೋದು. ಇನ್ನು ಎಲ್ಲ ಹುಡುಗಿಯರ ಜೊತೆ ಫ್ರೆಂಡ್ಶಿಪ್ ಅನ್ನೋ ಬಾಂಡಿಂಗ್ಸ್ನಲ್ಲಿ ಸ್ವಲ್ಪವೇ ಸ್ವಲ್ಪ ಸಲಿಗೆ ಇದೆ ಬಿಟ್ಟರೆ ಇನ್ನು ಯಾವ ಕೆಟ್ಟ ಚಟ ಇಲ್ಲ. ಇನ್ನು ತುಂಬಾ ಕ್ಲಾರಿಫಿಕೇಶನ್ಸ್ ಬೇಕು, ಕ್ಲಾರಿಟಿ ಬೇಕು ಈ ಮದುವೆಗೆ ನಿಂಗೆ ಒಪ್ಪಿಕೊಳ್ಳೋಕೆ ಅಂದರೆ ರಾಕಿ, ಭಾಗ್ಯ ಮತ್ತು ನಿಮ್ಮ ಅಕ್ಕ ಐಶು ಮೂರು ಜನರನ್ನು ಕೇಳು ಎಂದವರು ಹೇಳಬೇಕಾದುದನ್ನೆಲ್ಲ ಹೇಳಿ ಸುಮ್ಮನೆ ಕುಳಿತರೆ ಐಶುಗೆ ನಿಜವಾಗಿ ಆಶ್ಚರ್ಯವಾಯಿತು. ಇವರು ಯಾರ ಬಗ್ಗೆ ಹೇಳುತ್ತಿದ್ದಾರೆ, ತನಗೆ ಯಾರು ಗೊತ್ತು ಎಂದು ಸೋನು ಐಶು ಮುಖವನ್ನು ನೋಡಿದಳು. ಐಶು ಗೊಂದಲದಲ್ಲಿ ಎಲ್ಲರನ್ನು ನೋಡುತ್ತಿದ್ದರೆ ನಿದ್ದೆ ದೂರದ ಪ್ರಪಂಚಕ್ಕೆ ಹಾರಿ ಹೋಗಿತ್ತು. ಅಕ್ಕ, ಅವರ ಮಗ ನಿನಗೆ ಗೊತ್ತಾ? ಒಪ್ಪಿಗೆ ಇದೆಯಾ ನಿನಗೆ ಮದುವೆಗೆ? ಸೋನು ಪ್ರಶ್ನಿಸಿದಳು. ನನಗೆ ಇಲ್ಲಿ ಏನೋ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ, ಏನಂತ ಹೇಳಬೇಕು ನಾನು? ತಲೆ ಮೇಲೆ ಕೈ ಹೊತ್ತು ಕುಳಿತಳು ಹುಡುಗಿ. ನನ್ನ ಮಗ ವಿರಾಟ್, ಸುಧಾರಾಣಿಯವರು ತಣ್ಣಗೆ ಎಂದರೆ ಸೋಫಾದ ಮೇಲೆ ಕುಳಿತಿದ್ದವಳು ದಡಕ್ಕನೆ ಎದ್ದು ನಿಂತಳು. ಏನು, ಆಫೀಸ್ನಲ್ಲಿ ಇರೋ ಹುಡುಗಿರ ಜೊತೆ ಎಲ್ಲ ಕಣ್ಣಲ್ಲೇ ಕೃಷ್ಣಲೀಲೆ ಹಾಡೋ ನಿಮ್ಮ ಮಗನನ್ನು ನಾನು ಮದುವೆ ಆಗಬೇಕಾ? ಅವಳಿಗಂತೂ ಇದೆಲ್ಲ ತನಗೆ ಸೂಜಿ ಚುಚ್ಚುತ್ತಿರುವುದರಿಂದ ಕನಸು ಬೀಳುತ್ತಿದೆ ಎಂಬ ಭಾಸ. ಐಶು, ಪೂರ್ತಿಯಾಗಿ ಏನು ತಿಳಿದುಕೊಳ್ಳುವುದೇ ಯಾರ ಬಗ್ಗೆಯೂ ನಾವು ಜಡ್ಜ್ ಮಾಡಬಾರ್ದು. ವಿರಾಟ್ ನನ್ನ ಪ್ರಾಣ ಸ್ನೇಹಿತ, ಚಿಕ್ಕ ವಯಸ್ಸಿನಿಂದ ಜೊತೆಯಲ್ಲೇ ಬೆಳೆದಿದ್ದೀವಿ ನಾವು. ಅವರ ಅಪ್ಪ ಹೋದಾಗಿನಿಂದ ತುಂಬಾ ನೋವು ಕಷ್ಟ ಅನುಭವಿಸುತ್ತಿದ್ದಾನೆ. ಆಗ ಅವನನ್ನು ಸಮಾಧಾನಿಸಿದ್ದು ನಮ್ಮ ಆಫೀಸ್ನಲ್ಲಿರುವ ಹುಡುಗಿಯರ ಒಡನಾಟ, ಹಾಸ್ಯ, ನಗು ಅಷ್ಟೇ. ಅದನ್ನು ಬಿಟ್ಟರೆ ಅವನಿಗೆ ಬೇರೆ ಯಾವ ಭಾವನೆಯೂ ಇಲ್ಲ. ಇದನ್ನೇ ಹೊರಗಿನಿಂದ ನೋಡೋ ನಾವೆಲ್ಲ ತಪ್ಪಾಗಿ ಭಾವಿಸಿದರೆ ಇದರಲ್ಲಿ ಅವನ ತಪ್ಪೇನಿದೆ ಹೇಳು? ಒಮ್ಮೆ ಅವನಲ್ಲಿ ಮುಕ್ತವಾಗಿ ಮಾತನಾಡಿ ಕಲಿತು ನೋಡು. ಅವನೊಬ್ಬ ಅದ್ಭುತ ಸ್ನೇಹಿತ ಅನ್ನೋದು ನಿನ್ನ ಮನಸ್ಸಿಗೆ ಅನಿಸುತ್ತದೆ. ಅಮ್ಮ ಹೇಳಿದಾಗೆ ಅವನಿಗಿರೋದು ಅವರೊಬ್ಬರೇ. ಅವನ ಬಗ್ಗೆ ಈ ರೀತಿ ಅವರ ಮುಂದೆ ಮಾತನಾಡಿ ನೋವು ಮಾಡಬೇಡ. ಅವನ ಬದುಕಿನಲ್ಲಿ ಒಬ್ಬರ ಜೊತೆ ನೀನು ಒಬ್ಬಳಾಗಿ ಬಂದು ನೋಡು, ನಿನ್ನ ಭಾವನೆಗಳನ್ನೆಲ್ಲ ತಿಳಿಸಿ ಹೇಳ್ತಾನೆ. ಯಾರಿಗೆ ಗೊತ್ತು, ನಿನ್ನಿಂದ ಅವನು ಕೂಡ ಪ್ರೇಮಿ ಆಗಬಹುದು. ಯೋಚಿಸಿ ನಿರ್ಧಾರಕ್ಕೆ ಬಾ ಎಂದ ರಾಕೇಶ್ ತನ್ನ ಸ್ನೇಹಿತನ ಒಳ್ಳೆ ಗುಣಗಳ ಪರಿಚಯ ಮಾಡಿಕೊಟ್ಟಿದ್ದ. ಚಿಂತೆಗೆ ಬಿದ್ದಳು ಐಶು. ಇತ್ತ ಸೌಂದರ್ಯಳಿಗೂ ಏನು ಮಾಡಬೇಕೆಂದು ಅರ್ಥವಾಗುತ್ತಿಲ್ಲ. ನಾನು ಬಯಸ್ತಾ ಇರುವ ಪ್ರೀತಿ ಸಿಗುತ್ತಾ? ಅವಳನ್ನವಳೇ ಪ್ರಶ್ನಿಸಿಕೊಂಡು ಅದಿಂದ ಸನಿಹವನ್ನು ನೆನೆದಳು. ಭಾವಗಳ ಮೂಕದ ತುಟಿಯ ದಾಟಿ ಚೆಲ್ಲಿ ನಗುವನ್ನು ತುಳುಕಿಸಿತ್ತು. ತಿರುಗಿ ಉತ್ತರ ಕೊಟ್ಟ ಮನವನ್ನು ಪ್ರಶ್ನಿಸುತ್ತಿದ್ದಾಳೆ. ತನಗೂ ಪ್ರೀತಿಯಾಗಿದೆ, ಅದು ಕೂಡ ಹುಡುಗಿಯರೆಲ್ಲರ ಕೃಷ್ಣನ ಮೇಲೆ. ಅವಲೋಕನದಲ್ಲಿನ ಭಾವಗಳ ಸದ್ದು ಪ್ರೀತಿ ಆಗಿರುವುದನ್ನು ಸ್ಪಷ್ಟಪಡಿಸಿತು. ಆದರೆ ಯಾವಾಗ ಮತ್ತು ಇಲ್ಲದ ಉತ್ತರವನ್ನು ಬಯಸಿ ಪ್ರಶ್ನಿಸುತ್ತಾ ನಿಂತು ಬಿಟ್ಟಳು. ಐಶು, ನಿನ್ನ ಡಿಸಿಷನ್ ಏನು ಅಂತ ಹೇಳು, ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ವಿರಾಟ್ ಸರ್ ಒಳ್ಳೆಯವರು ಅಂತ ನಿನಗೂ ಗೊತ್ತು. ಒಪ್ಪಿಕೊಂಡರೆ ನಿನ್ನ ಜೊತೆ ಸೋನು ಭವಿಷ್ಯಕ್ಕೂ ಕೂಡ ಒಳ್ಳೆಯದು. ಯೋಚನೆ ಮಾಡಿ ಹೇಳು. ಭಾಗ್ಯ ಇದೇ ಕೊನೆ ಎಂಬಂತೆ ತನ್ನ ನಿರ್ಧಾರ ತಿಳಿಸಿದಳು. ನನಗೆ ಮದುವೆಗೆ ಒಪ್ಪಿಗೆ ಇದೆ. ಅದ್ಯಾರ ಮೇಲಿನ ನಂಬಿಕೆಯೊಂದಿಗೆ ನುಡಿದಳು ತಿಳಿದಿಲ್ಲ. ಎಲ್ಲರಿಗೂ ಆಶ್ಚರ್ಯದ ಜೊತೆಗೆ ಖುಷಿ ಕೂಡ ಆಯಿತು. ಸೋನು ಕಣ್ಣಿನಲ್ಲಿ ಒಪ್ಪಿಗೆ ಎಂದು ಅವಳನ್ನು ಕೇಳಿದಾಗ ನುಸುನಕ್ಕು ತಲೆ ಆಡಿಸಿದವಳ ಸಣ್ಣ ನಾಚಿಕೆಯು ಆಶ್ಚರ್ಯ ಮೂಡುತ್ತಿತ್ತು ಸುಧಾರಾಣಿಯವರಿಗೆ.
ಮುದ್ದು ಹುಡುಗಿಯ ಮುಖದಲ್ಲಿ ಆ ಲಜ್ಜೆಯನ್ನು ನೋಡುವುದೇ ಚಂದ. ಮೆಲ್ಲಗೆ ಕೈಯಲ್ಲಿ ಹಿಡಿದಿದ್ದ ತಮ್ಮ ಫೋನ್ ತೆಗೆದು ಅವಳ ಆ ಅಪರೂಪದ ಫೋಟೋವನ್ನು ಕ್ಲಿಕ್ಕಿಸಿಕೊಂಡರು. Thank you, thank you so much Aishu. Rakhi ಅವಳ ಆಲಿಂಗಿಸಿ ಮುದ್ದು ಮಾಡಿದ್ದ. ಸೋನು ಮತ್ತು ಭಾಗ್ಯ ಕೂಡ ಖುಷಿಯಾದರು. ಮೂವರು ಮಾತನಾಡುತ್ತಿರಲು ಸುಧಾರವರು ಆ ಫೋಟೋವನ್ನು ವಿರಾಟ್ಗೆ ಕಳುಹಿಸಿದವರು ಅದರ ಕೆಳಗಿನ ಕ್ಯಾಪ್ಚರ್ನಲ್ಲಿ ನಾನು ನೋಡಿರುವ ನನ್ನ ಸೊಸೆಯ ಜೊತೆ ನಿನ್ನ ಮದುವೆ ಮಗನೇ ನಾಳೆನೇ ಎಂದು ಬರೆದು ಕಳುಹಿಸಿದ್ದರು. ಅವರು ನಾಳೆಯೇ ಮದುವೆ ಮಾಡುವುದಾಗಿ ಯೋಚಿಸಿ ಬಿಟ್ಟಿದ್ದರು. ತಮ್ಮ ಮಗ ಮತ್ತೆ ಮನಸ್ಸನ್ನು ಬದಲಾಯಿಸಿ ಬಿಡುವ ಎಂಬ ಭಯ ದೂರವಾಗಲಿಲ್ಲ. ಐಶು, ನಾಳೆನೇ ಮದುವೆ, ಪ್ಲೀಸ್ ಇಲ್ಲ ಅಂತ ಹೇಳಬೇಡ, ನನಗೋಸ್ಕರ ಇದೊಂದು ರಿಕ್ವೆಸ್ಟ್. ನಿಮ್ಮ ಕಡೆಯವರು ಅಂತ ಯಾರಾದರೂ ಇದ್ದರೆ ನಾಳೆ ಕರೆದು ಬಿಡು. ವಿರಾಟ್ ಮದುವೆಗೆ ಒಪ್ಪಿಕೊಂಡಿದ್ದಾನೆ, ಅವನನ್ನು ಈ ಸಲ ಬಗ್ಗಿಸಬೇಕು, ಅದು ನಿನ್ನಿಂದ ಮಾತ್ರನೇ ಸಾಧ್ಯ. ಅದಕ್ಕೆ ಆದಷ್ಟು ಬೇಗ ಮದುವೆ ಮುಗಿದ್ರೆ ಒಳ್ಳೆಯದು, ಮಗನಿಗಾಗಿ ಕೇಳಿಕೊಳ್ಳುತ್ತಿದ್ದಾರೆ. ಪೂರ್ತಿಯಾಗಿ ಗಲಿಬಿಲಿಗೊಂಡಳು ಐಶು. ಅಲ್ಲ ಮೇಡಮ್, ಅಕ್ಕನಿಗೆ ಬೇರೆ ಹುಷಾರಿಲ್ಲ, ಜ್ವರ ಇತ್ತು ಇವತ್ತು, ಈಗ ಪರವಾಗಿಲ್ಲ ಅಷ್ಟೇ. ನಾಳೆ ಮದುವೆ ಅಂದರೆ ಹೇಗೆ? ನಮಗೆ ಅಂತ ಯಾರೂ ಇಲ್ಲ ಬಿಡಿ, ಆದರೂ ಇಷ್ಟು ಬೇಗ ಬೇಕಾ? ಸೋನು ಸಂಕೋಚದಲ್ಲಿ ಕೇಳಿ ಎಲ್ಲರತ್ತ ನೋಡಿದಳು. ಬೇಕು ಚಾಕ್ಲೇಟ್ ಗರ್ಲ್, ನನ್ನ ಮಗ ಮೊದಲನೇ ಸಲ ಸಂಗಾತಿನ ಬಯಸ್ತಾ ಇದ್ದಾನೆ. ಅವನ ಈ ಮನಸ್ಸು ಮತ್ತೆ ಭಾವನೆ ಎರಡು ಬದಲಾಗೋ ಮುಂಚೆಯೇ ಐಶು ಅವನ ಜೀವನದಲ್ಲಿ ಆವರಿಸಿಕೊಂಡಿರಬೇಕು. ಪ್ಲೀಸ್ ಬೇಡ ಅನ್ಬೇಡಿ ಎಂದು ಅವರು ಕೇಳಿಕೊಳ್ಳುತ್ತಿದ್ದಾರೆ. ಅವರ ತಾಯಿಯನ್ನೇ ನೋಡಿದಂತೆ ಭಾಸವಾಗಿತ್ತು ಇಬ್ಬರಿಗೂ. ಸರ್ನ ಕೇಳಿ, ನನ್ನ ಕಡೆಯಿಂದ ಒಪ್ಪಿಗೆ ಇದೆ ಎಂದು ತನ್ನ ಕೊನೆಯ ನಿರ್ಧಾರ ತಿಳಿಸಿದ ಐಶು ಅಲ್ಲಿ ನಿಲ್ಲದೆ ಓಡಿದಳು. ಹುಡುಗಿಯ ಮನ ಹಕ್ಕಿಯಂತೆ ಹಾರುತ್ತಿದೆ. ನಿನ್ನೆಯ ನೋವೆಲ್ಲ ಗಾಳಿಯಲ್ಲಿ ಹಾರಿ ಹೋಗಿದೆ. ಶಿವನ ದೇವಸ್ಥಾನದ ತುಂಬ ಅಲಂಕಾರ ನಡೆದಿದೆ. ಮದುವೆಯ ಸಿದ್ಧತೆಗಳು ಏರ್ಪಟ್ಟಿದೆ. 50 ಜನ ಸೇರಿ ಪರಿಚಯದವರು ಹಿತೈಷಿಗಳನ್ನು ಬಿಟ್ಟು ಮತ್ಯಾರೂ ಇಲ್ಲ. ಇನ್ನು ವಿರಾಟ್ ಆಫೀಸ್ನ ಕಡೆಯಿಂದ ಯಾರೊಬ್ಬರನ್ನು ಮದುವೆಗೆ ಕರೆದಿಲ್ಲ. ಪ್ರತ್ಯೇಕವಾಗಿ ಪಾರ್ಟಿ ಕೊಟ್ಟು ಮದುವೆ ವಿಷಯವನ್ನು ಪ್ರಸ್ತಾಪಿಸಬೇಕೆಂದು ಮಾತುಕತೆ ನಡೆದಿದೆ. ಮದುವೆಗೆ ದೂರ ದೂರದಿಂದ ಒಪ್ಪಿಗೆ ಕೊಟ್ಟಿದ್ದಷ್ಟೇ. ನಾವು ವಧು ವರ, ಅದರ ಹೊರತಾಗಿ ಒಬ್ಬರನ್ನೊಬ್ಬರು ನೋಡಿಲ್ಲ, ಮಾತನಾಡಿಲ್ಲ. ಆದರೂ ಮದುವೆ ಎಂಬ ಹೊಸ ಬಂಧನಕ್ಕೆ ನಾಂದಿ ಹಾಡಿದ್ದಾರೆ. ಪುರೋಹಿತರ ಕಾರ್ಯಗಳೆಲ್ಲ ಮುಗಿದು ಅವನ ಕೈಗೆ ಮಾಂಗಲ್ಯ ನೀಡಿದ್ದಾರೆ. ಕೆಲ ನಿಮಿಷದ ಹಿಂದಷ್ಟೇ ಅಂತರ್ಪಟ ಸರಿದಿದೆ. ಮಾಂಗಲ್ಯವನ್ನು ಕೊರಳ ಬಳಿ ಹಿಡಿದವನನ್ನೇ ಕತ್ತೆತ್ತಿ ಪಿಳಿಪಿಳಿ ನೋಡುತ್ತಿದ್ದಾಳೆ. ಪುಟ್ಟ ಮಗುವೊಂದಕ್ಕೆ ಮದುವೆ ಅಲಂಕಾರ ಮಾಡಿ ಕೂರಿಸಿದಂತೆ ಕಾಣುತ್ತಿದ್ದವಳನ್ನು ನೋಡಿ ನಗು ಬಂದಿತ್ತವನಿಗೆ. ತುಟಿ ಬಿಚ್ಚದೆ ನಕ್ಕ ಹುಡುಗ ತನ್ನ ಭಾವನೆಗಳ ವಧುವನ್ನು ವರಿಸಿದ್ದ. ಐಶ್ವರ್ಯ ವಿರಾಟ್ ಎಂಬ ಭಾವಗಳೆರಡೂ ಒಟ್ಟಿಗೆ ಭಾವ ಬಂಧನದಲ್ಲಿ ಬೆಸೆದವು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.